ಬಂದಂತ ಇದ್ದಾರೆ. ಅವರು ಅದ್ರ ಎಲ್ಲ ಪೂರ್ತಿ ವಿಸ್ತರಿಸಿ ಹೇಳ್ತಾರೆ. ನನಗೇನು ಮಾತಾಡ್ಲಿಕ್ಕೆ ಚಾನ್ಸ್ ಕೊಟ್ಟ ಸಲುವಾಗಿ ನಾನು ಒಂದೆರಡು ಮಾತಾಡ್ಬೇಕಂತಾನೆ. ಬಂಧುಗಳೇ, ಈಗ ನಾನು ಜಾಸ್ತಿ ವಿಸ್ತರಿಸಿ ಹೇಳಲ್ಲ, ನಾನು ಸುಮ್ಮನೆ ಸ್ವಲ್ಪ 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 ಹೇಳ್ತೀನಿ. ಅವರು ವೀರ ಗೊಲ್ಲಾಳ, ನೀವು ನೋಡಿರ್ಬೋದು, ಕೇಳಿರ್ಬೋದು, ಏನಾದ್ರು ತಿಳ್ಕೊಂಡಿರ್ಬೋದು.
ಸರ್. ಹಾಂ ಸರ್.
ಗೋಲ್ಗೇರಿ ಅಂತ ಊರು ಅದು ಎಲ್ಲಿದೆ ಅಂದ್ರೆ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕ ಗೋಲ್ಗೇರಿ ಅಂತ ಊರು.
ಇಲ್ಲ, ಬಂದಿಲ್ಲ. ಬಂದಿಲ್ಲ, ಬಂದಿಲ್ಲ, ಇನ್ನೂ ಬಂದಿಲ್ಲ. ಏನೋ ಗೊತ್ತಾಗಿಲ್ಲ ದೊಡ್ಡಪುರ. ಬರ್ತಾರೆ, ಇನ್ನೂ ಟೈಮ್ ಅದ.
ಗೊಲ್ಲಾಳೇಶ್ವರಿಗೆ ಅಲ್ಲಿ ಒಂದು ಗುಡಿ ಕಟ್ಟಿ
ಬರ್ತಾರೆ.
ತಂದಿರಿ.
ನೂರಾರು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ.
ಹಾಂ, ಕಳಿಸ್ರಿ ಕಳಿಸ್ರಿ.
ಅಂತ ಪುಣ್ಯಾತ್ಮರಲ್ಲಿ ಅಂದ್ರೆ ಅವ್ರು ದೇವರ ಸಮ ಬೆಳೆದಿದ್ದಾಗೆ ಲೆಕ್ಕ ಇದೆ ಇಲ್ಲಿ.
ಹಾಂ ಹಾಂ, ಕಳಿಸ್ರಿ. ಹಾಂ.
ಅದೇ ಅಪ್ಪವ್ರು ಒಂದು 25,000 ಏನೋ ಹೇಳಿರಂತಲ್ಲ, ತಂದಿರ.
ಅವ್ರು ದೇವ್ರ ಸಮ ಬೆಳಿಬೇಕಾದ್ರೆ ಅವ್ರು ಎಷ್ಟು ಪವಾಡ ಮಾಡಿರ್ಬೋದು, ಅಂದ್ರೆ ಎಷ್ಟು ಚಮತ್ಕಾರ ಮಾಡಿರ್ಬೋದು,
ಹ್ಞೂ, ಕೊಡ್ಲೆ.
ಇರಲಿ, ಮತ್ತು ಇದು ಮಾಡಿ.
ಎಷ್ಟು ಅವರಿಗೆ ಚಮತ್ಕಾರ ಮಾಡಿದಾಗ ಎಲ್ಲರೂ ನಮಸ್ಕಾರ ಹಾಕ್ತೀವಿ ಅಂತ ಪುಣ್ಯಾತ್ಮರು ಅವರು. ಈಗ ತಾಯಿ ತಂದೆಗೆ ಮಕ್ಕಳು ಇರಲಿಲ್ಲ, ಅವರು ಹರಕೆ ಹೊತ್ತಿದ್ರು ಮಕ್ಕಳಾಗ್ಲಿ ಅಂತ. ಮಕ್ಕಳು ಆಗ್ಬೇಕಾದ್ರೆ ತಾಯಿ ಬಸ್ರಿದ್ದಾಗೆ ಆವಾಗ ಅವರು ಒಂದು ಪವಾಡ ಮಾಡ್ತಾರೆ. ಬಸ್ರಿದ್ದಾಗ ತಾಯಿ ಈ ಮಗು ಹೊಟ್ಟೆಲಿದ್ದಾಗೆ ಯಾವ ತರ ಪವಾಡ ಅಂದ್ರೆ, ಈಗ ಸಾಮಾನ್ಯವಾಗಿ ಬಸ್ರಿರೋ ತಾಯಿ ಇದ್ದವರು ಅಂತಾರೆ, ಅಯ್ಯೋ ನನ್ನ ಮಗ ಒದಿಲತ್ತನ್ರಿ ಅಂತಾರೆ. ಆ ಮಗು ಅಂತಿತ್ತು, ಅಮ್ಮ ನಾನ್ ಬರ್ತೀನಿ, ಅಮ್ಮ ನಾನ್ ಬರ್ತೀನಿ ಅಂದ್ರೆ ಆ ತಾಯಿ ಹುಚ್ಚಾಗ್ಬೇಕು. ಎಲ್ಲಿಂದ ಅವಾಜ್ ಹೊಂಟದ ಇದು ಆಕಾಶವಾಣಿ, ಯಾವ ತರ ಹೊಂಟದ ಅಂತ. ಅಮ್ಮ ನಾನು ಬರ್ತೀನಿ, ನಿಮ್ಮ ಹತ್ರ ಲಕ್ಷಗಟ್ಟಲೆ ಕುರಿಗಳಿವೆ, ನಾನು ಆ ಕುರಿಗಳೆಲ್ಲ ಕಾಯ್ತೀನಿ, ಮತ್ತು ಸುತ್ತಮುತ್ತಲು ನೋಡು. ಆ ತಾಯಿಗೆ ಗೊತ್ತಿರ್ತದೆ, ಬಸ್ಸಿದ್ದಾಗ ತಾಯಿಗೆ ಗೊತ್ತಿರ್ತದೆ ಅದು ಒದೆಯೋದಾಗ್ಲಿ, ಅದು ಆಕಾಶವಾಣಿ ತರ ಸೌಂಡ್ ಆಗೋದಾಗ್ಲಿ, ಆ ತಾಯಿ ಅವರೆಲ್ಲ ಹುಚ್ಚಾಗಿ ನೋಡೋರು, ಎಲ್ಲಿಂದ ಅವಾಜ್ ಬರ್ತಾ ಇದೆ ಅಂತ. ಆವಾಗ ಹಿಂಗೆ ತಾಯಿದೇವ್ರು ಅಕ್ಕಪಕ್ಕದವ್ರು ಎಲ್ಲ ಅವ್ರು ಹೇಳ್ತಾ ಇರ್ತಾರೆ, ಹಿಂಗೆ ಸೌಂಡ್ ಬರ್ತದೆ, ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ. ಏನಿರ್ಬೋದು, ಮಗು ಕೂಗಿನ ಕೇಳಿ ಬರ್ತಾ ಇದೆ. ಏ ನೀ ಎಲ್ಲ ಸುಳ್ಳು ಹೇಳ್ತಾ ಇದ್ದಿ, ಅದೇನೋ ಭ್ರಮೆ ಇರ್ಬೋದು, ಅದು ಇಲ್ಲ ನಾ ದಿನಾಲೂ ಅಂತ ಇದೆ, ನಾನು ಬರ್ತೀನಿ ಬರ್ತೀನಿ ಅಂತ. ಈ ತಾಯಿಗೂ ಆಶ್ಚರ್ಯ, ಇದೇನು ದೇವ್ರದನ ದೆವ್ವದನ, ನಾನು ದಿನಾಲು ಹಿಂಗೆ ಬರ್ತೀನಿ ಬರ್ತೀನಿ ಅಂತ ಇದೆ ಅಂತ. ಎಲ್ಲರಿಗೆ ಎಷ್ಟು ಜನರಿಗೆ ಹೇಳಿದ್ರು ಬಿ ಆ ಬೇರೆಯವರೆಲ್ಲ ಅದ್ರ ಬಗ್ಗೆ ಅಷ್ಟೊಂದು ಚಿಂತನೆ ಮಾಡಲ್ಲ, ಏ ಹುಚ್ಚಾಗ್ತಾ ಇದ್ದಾಳೇನೋ, ಹುಚ್ಚಿ ಹಳೆಯನೋ ಅಂತ ಅನ್ನೋರು. ಆದರೂ ಆ ಮಗು ಅಂತ ಆಯ್ತು. ಆವಾಗ ಅಂದ್ರೆ ಆವಾಗಲಿಂದ ಶುರು ಆಯ್ತು. ಅಂದ್ರೆ ಈಗ ನಾವು ಆಡೋ ಮಾತಿನಲ್ಲಿ ಹೊರಗಡೆದನ್ನೆಲ್ಲ ಹೋಗಿ ಬಂದಿರ್ತೀವಿ, ನಮಗೆ ಏನೇನೋ ಅಲ್ಲಿ ಇಲ್ಲಿ ಓಡಾಡಿರ್ತೀವಿ, ಭರಡಿ ಆಗ್ಯದ ಅಂತೀವಿ. ಹೊಟ್ಟೆ ಭರಡಿ ಆದ್ರೆ ಹೆಂಗಾಗ್ತದ ಸೌಂಡು, ಹೊಟ್ಟೆ ಕುಯ್ ಅಂತದಲ್ಲ, ಭರಡಿ ಆಗಲ್ಲ. ಆ ಭರಡಿ ಆಗೋರಿಗೆ ಗೊತ್ತಿರ್ತದೆ ಅದು ಸೌಂಡು, ಅದು ಅವಾಜು ಅದನ್ನೆಲ್ಲ. ಅದು ಒಳಗಡೆ ಕೇಳ್ತಾ ಇರ್ತದೆ, ನಮಗ್ ಕೇಳ್ಬರ್ತದೆ, ಬೇರೆಯವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ. ಒಳಗಿನ ಸೌಂಡು ನಮಗ್ ಕೇಳ್ಬರ್ತದೆ, ಏನೋ ಅವಾಜು. ಹಂಗ ಆ ತಾಯಿ ಅದು ಅವಾಜು ಬರ್ತಿತ್ತು, ನಾನು ಬರ್ತೀನಿ, ಲಕ್ಷಾಂಗಟ್ಲೆ ಕುರಿಗಳಿವೆ, ನಾನು ಕಾಯ್ತೀನಿ ಅಂತ. ಆಯ್ತು, 9 ತಿಂಗಳಾಯ್ತು, ಮಗು ಹುಡಿದ್ರು, ಪ್ರೀತಿ ಮಾಡಿದ್ರು, ಮಗು ದೊಡ್ಡದಾಗ್ಲಿಕ್ಕೆ ಶುರು ಮಾಡ್ತು, ಎಲ್ಲರೂ ಪ್ರೀತಿ ಮಾಡ್ತರು. ಯಾಕಂದ್ರೆ ಅವ್ರು ಲಕ್ಷಗಟ್ಟಲೆ ಕುರಿದವರು, ಶ್ರೀಮಂತರೇ. ಆದ್ರೂ ಕಂಜೂಸ್ ಅವ್ರು ತಾಯಿ ತಂದೆ. ಒಟ್ಟು ಶ್ರೀಮಂತರಿದ್ದರು ಕಂಜೂಸ್ ಅವರು. ಯಾಕಂದ್ರೆ ಸಾಮಾನ್ಯವಾಗಿ ಇರ್ತಾರೆ ಒಬ್ಬೊಬ್ಬರು, ಎಷ್ಟೇ ಶ್ರೀಮಂತರಿದ್ದರು ಕೊಡೋದು ಕೈ ಇರಲ್ಲ, ಕಂಜೂಸ್ ಇರ್ತಾರೆ, ಎಲ್ಲದಕ್ಕೂ ಲೆಕ್ಕ ಹಾಕ್ತಾರೆ ಅಂತೂ. ಆಯ್ತು, ಮಗು ಒಂದು 6-7 ವರ್ಷ ಇರುವಾಗನೇ, ಮಗು 6-7 ವರ್ಷ ಇರುವಾಗ ಅದು ಹ್ಯಾಂಗ್ ಕಾಣ್ತಿತ್ತು ಅಂದ್ರೆ, ಒಂದು 10-12 ವರ್ಷ ಇದ್ದಂಗೆ ಎಲ್ಲರ ಜೊತೆ ಆಟ ಆಡ್ತಿತ್ತು. ನಾವು ಗಿಲ್ಲಿ ದಾಂಡು ಅಂತೀವಿ, ಬುಗುರಿ ಅಂತೀವಿ, ಜಾರ್ಪಳ್ಳಿ ಅಂತೀವಿ, ಮರಕೋತಿ ಅಂತೀವಲ್ಲ, ಅಂತ ಆಟ ಆಡುವ ಸಮಯದಲ್ಲಿ ಆ ಆಟ ಆಡುವಾಗ ಮರದಿಂದ ಒಂದು ಮಗು ಬಿತ್ತು. ಬಿದ್ದ ತಕ್ಷಣ ಅಯ್ಯೋ, ಆಟ ಆಡ್ಬೇಕಾದ್ರೆ ಅವ್ರು ಮುಟ್ಲಿಕ್ಕೆ ಹೋಗ್ತಾರೆ, ಬೀಳ್ತದೆ, ಅದು ಬಿತ್ತು. ಬಿದ್ದ ತಕ್ಷಣ ಈಗ ಅಪವಾದ ಇವನ ಮೇಲೆ ಬಂತು, ವೀರ ಗೊಲ್ಲಾಳನ ಮೇಲೆ ಬಂತು. ಇವನೇ ಸಾಯಿಸಿದ್ದಾನೆ, ಇವನೇ ನೂಕಿದ್ದಾನೆ, ಇವನೇ ಬಿದ್ದು ಇದು ಮಾಡಿದ್ದಾನೆ, ಇವನೇ ಸಾಯಿಸಿದ್ದಾನೆ ಅಂತಂದು ಊರೆಲ್ಲ ಡೊಂಗೂರು ಸಾರಿ ನಾನು ಹೋಯ್ತು. ಊರೆಲ್ಲ ಡೊಂಗೂರು ಸಾಕ ತಕ್ಷಣ ಊರ್ ಜನ ಎಲ್ಲ ಬರ್ಲಿಕ್ಕೆ ಶುರು ಮಾಡಿದ್ರು, ಇವನಿಗೆ ಬೈಲಿಕ್ಕೆ ಶುರು ಮಾಡಿದ್ರು. ಆವಾಗ ಒಂದು ಇವನ ಚಮತ್ಕಾರ ಅಷ್ಟು ಚಿಕ್ಕಂದಿಂದ ನಡೀತಾನೆ ಇತ್ತು. ಆವಾಗ ಎಲ್ಲರೂ ಹುಡಿಲಿಕ್ಕೆ ಶುರು ಮಾಡಿದ್ರು. ಪರಮಾತ್ಮ ಕೇಳ್ಕೊತಾನೆ, ಪರಮಾತ್ಮ ಏನಪ್ಪಾ ನಾನು ಆಟ ಟೈಮಲ್ಲಿ ಹಿಂಗೆ ಆಗೋಗಿದೆ, ಬಿದ್ದಿದೆ, ಸತ್ತು ಹೋಗಿದ್ದಾನೆ, ಜನ ಎಲ್ಲ ನನ್ನ ಹುಡಿಲಿಕ್ಕೆ ಬರ್ತಾ ಇದ್ದಾರೆ, ಏನಾರ ಮಾಡಪ್ಪ ನಿನ್ ಪವಾಡ ಅಂದು ಆ ಹುಡುಗ ಕೈ ಹಿಡಿದು ಎಳಿಲಿಕ್ಕೆ ಶುರು ಮಾಡ್ತಾನೆ. ಏ ಎದ್ದೋಳು, ಜನ ಎಲ್ಲ ನನ್ನ ಮೇಲೆ ಅಪವಾದ ಮಾಡ್ತಾ ಇದ್ದಾರೆ, ಎದ್ದೋಳು ಅಂದ ತಕ್ಷಣ ಬುಸುಕ್ ಅಂತ ಹೇಳ್ತಾನೆ. ಚಮತ್ಕಾರ ನೋಡಿ, ಬುಸುಕ್ ಅಂತ ಹೇಳಿದ ತಕ್ಷಣ ಜನರಿಗೆಲ್ಲ ಆಶ್ಚರ್ಯ ಆಗೋಗ್ತದೆ. ಸತ್ತು ಹೋದ ಮನುಷ್ಯ ಬದುಕಿದ ಅಂದ್ರೆ ಇವನ ಹತ್ರ ಏನೋ ಒಂದು ಶಕ್ತಿ ಇದೆ, ಅದಕ್ಕೆ ಈ ಹುಡುಗ ಬದುಕಿದ್ದಾನೆ ಅಂದ್ರೆ ಶುರು. ಆವಾಗ ಇವನ ಮೇಲೆ ಗೌರವನು ಶುರು ಆಗೋಯ್ತು, ವೀರ ಗೊಲ್ಲಾಳನ ಮೇಲೆ ಗೌರವ ಶುರು ಆಯ್ತು. ಆಮೇಲೆ ಹೀಗೆ ಕಾಲ ಕಾದಂತೆ ಆಮೇಲೆ ತಂದೆ ಕುರಿ ಕಾಯ್ತಿದ್ರು, ಲಕ್ಷಾನುಗಟ್ಟಲೆ ಕುರಿ ಕಾಯ್ತಿದ್ರು. ತಂದೆ ಹೇಳಿದ್ರು, ಅಪ್ಪ ನೀ ಕುರಿ ಕಾಯ್ದು ಕಾಯ್ದು ಸಾಕಾಗ್ಬಿಟ್ಟಿದೆ, ಇನ್ಮೇಲೆ ನಾನ್ ಕಾಯ್ತೀನಿ, ಬಿಟ್ಬಿಡು. ಏ ಬ್ಯಾಡೋ, ಇನ್ನು ನೀನ್ ಚಿಕ್ಕವನಿದ್ದಿ, ನೀನ್ ಬ್ಯಾಡೋ ಅಂತ. ಇಲ್ಲ ಇಲ್ಲ ಇಲ್ಲ, ನನಗೆಲ್ಲ ಜ್ಞಾನ ಇದೆ, ನಾನ್ ಕಾಯ್ತೀನಿ, ನೀನು ಬಿಟ್ಬಿಡು. ಇವನು ಒತ್ತಾಯಕ್ಕೆ ಏನ್ ಮಾಡಿದ್ರು, ಹೋಗಪ್ಪ ನೀನು ಕುರಿ ಕಾಯ್ಲಕ್ಕೆ ಬಿಟ್ರು.
ಇಲ್ಲ, ಆ ಕಡೆ
ಕುರಿ ಕಾಯ್ತಾ ಕಾಯ್ತಾ ದಿನ ನಡೀತಾ ಇತ್ತು. ಸಾಮಾನ್ಯವಾಗಿ ನಮ್ಮ ಶ್ರಾವಣ ಮಾಸದಲ್ಲಿ ಶಿವರಾತ್ರಿ ಸಮಯದಲ್ಲಿ ನಾವೆಲ್ಲ ಎಲ್ಲಿ ಹೋಗ್ತೀವಿ? ದೇವನ ದೇವತೆಗಳಿಗೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ, ದೇವ್ರ ದರ್ಶನ ಮಾಡ್ಲಿಕ್ಕೆ ಹಿಂಗ್ ಹೋಗ್ತೀವಲ್ಲ, ಅಂತ ಸಮಯದಲ್ಲಿ ಆ ಭಾಗದವರೆಲ್ಲ ಶ್ರೀಶೈಲ ಮಲ್ಲಿಕಾರ್ಜುನ್ ಕಡೆ ಹೋಗ್ತಾ ಇರ್ತಾರೆ ದಿಂಡಿಗೆ ದಿಂಡು. ಈಗ ಸಾಮಾನ್ಯವಾಗಿ ಇಲ್ಲಿ ಮಾಲೆ ಹಾಕೊಂಡಿನವರು ಪಂಢರಪುರ ದಿಂಡಿ ಹೋಗ್ತಾರೆ. ಸಾಮಾನ್ಯವಾಗಿ ದಸರಾ ಟೈಮಲ್ಲಿ ತುಳಜಾಪುರ ಅಂಬಾಭವಾನಿಗೆ ಹೋಗ್ತಾ ಇರ್ತಾರೆ, ದಿಂಡಿಗೆ ದಿಂಡು ಹೋಗ್ತಾ ಇರ್ತಾರಲ್ಲ, ಹಾಗೆಲ್ಲ ಹೋಗ್ತಾ ಇರ್ತೈತಿ. ಇವನು ಏನೋ ಚಿಕ್ಕೊಂಡಿದ್ದ, ಇವನಿಗೆ ಶುರು ಆಯ್ತು. ಇವರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರಪ್ಪ ಅಂತ ಚಿಂತೆ ಶುರು ಆಯ್ತು. ಹಿಂಗೆ ದಿಂಡಿಗೆ ದಿಂಡೆಲ್ಲ ಹೋಗ್ತಾ ಇದ್ರೆ ಒಬ್ರ ಹತ್ರ ಹೋಗ್ತಾನೆ, ಅಣ್ಣ ನೀವು ಎಲ್ಲಿಗೆ ನಡ್ತಾ ಇದ್ದೀರಿ? ನಾವು ಶ್ರೀಶೈಲಕ್ಕೆ. ಮತ್ತೊಂದು ಏನಾರ ಕ್ವಶನ್ ಕೇಳಿದ್ರು ಅವ್ರು, ಏ ಹೌದಾ, ನಿನ್ನೇನು ಗೊತ್ತಾಗ್ತದೆ ಅಂಬೋರು. ಮತ್ತೊಬ್ರ ಹತ್ರ ಹೋಗ್ತಾರೆ. ಈಗ ದನಗಳು ಯಾರ್ಯಾರೋ ಬಂದು ಕೂರ್ತಾರಲ್ಲ ಅಂತ ಹತ್ರ, ಅಪ್ಪ ನೀವು ಎಲ್ಲಿ ಹೋಗ್ತಾ ಇದ್ದೀರಿ? ನಾವು ಶ್ರೀಶೈಲಕ್ಕೆ ಹೋಗ್ತೀವಿ. ಯಾಕೆ ಹೋಗ್ತಾ ಇದ್ದೀರಿ? ಅಲ್ಲಿ ಮಲ್ಲಿಕಾರ್ಜುನ ದೇವರಿದ್ದಾರೆ, ಅವ್ರಿಗೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹೌದಾ? ಆ ದೇವ್ರು ಹೇಗಿದ್ದಾರೆ? ದೇವ್ರು ಲಿಂಗ ರೂಪದಲ್ಲಿದ್ದಾರೆ. ಹೌದಾ? ಮತ್ತು ನಾವು ದೇವರಿಗೆ ನಾವು ಇಲ್ಲಿದ್ದೆಲ್ಲ ನೋಡ್ಬೋದಾ? ಹಾ, ಆ ಲಿಂಗ ಖರೀದಿ ಮಾಡ್ಕೊಂಡು ಬರ್ತೀವಲ್ಲ, ಅದು ನಾವು ಮನೆಗೆ ಇಟ್ಕೋತೀವಿ, ನಾವೆಲ್ಲ ನೋಡ್ಬೋದು. ಮತ್ತು ನೀವೆಲ್ಲ ಯಾಕೆ ಹೋಗ್ತೀರೋ ಅಷ್ಟೊಂದು ಓಡ್ ದೂರ? ನಾವು ನಮ್ಮ ತನು ಮನ ಧನದಿಂದ ಎಲ್ಲ ಅರ್ಪಣೆ ಮಾಡಿ ನಮ್ದು ಏನಾದ್ರೂ ಪಾಪದನ್ನೆಲ್ಲ ತೊಳ್ಕೋ ಸಲುವಾಗಿ ನಾವು ಹೋಗ್ತೀವಿ. ಮತ್ತೆ ಅಲ್ಲಿಂದ ಒಂದು ಲಿಂಗ ತರ್ತೀವಿ, ಲಿಂಗ ತಂದು ನಾವಿಲ್ಲಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಮತ್ತೆ ನಮ್ಗೆ ಏನೇನು ಕೇಳ್ಕೊಬೇಕು ಅದನ್ನೆಲ್ಲ ಕೇಳ್ಕೊತಾ ಇರ್ತೀವಿ, ನಮ್ಗೆಲ್ಲ ಒಳ್ಳೇದಾಗ್ತದೆ. ಹೌದಾ? ಅಪ್ಪ ನಮಗೂ ಒಂದು ಲಿಂಗ ತಂದು ಕೊಡ್ರಿ ಅಂತಾರೆ. ಲಿಂಗ ಸುಮ್ ಸುಮ್ಮನೆ ಬರಲ್ಲ. ಲಿಂಗ ತರಬೇಕಾದ್ರೆ ದುಡ್ಡು ಬೇಕು, ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡ್ ಬರ್ಬೇಕು. ದುಡ್ಡ ಹಾಗಾದ್ರೆ ನಾನೇ ತರ್ತೇನೆ, ನೀವು ಇಲ್ಲೇ ರೀ, ನಿಮ್ಮ ಸಲುಗು ತರ್ತೀನಿ, ನಿಮ್ಮ ದೇವ್ರ ಸಲುಗು ತರ್ತೀನಿ ಅಂತಂದು ಕಡ ಮನೆಗೆ ಓಡ್ತಾನೆ. ಮನೆಯಿಂದ ಅಲ್ಲಿ ಹೂತಿಟ್ಟಿದ್ದು ಅವೆಲ್ಲ ಮೊದಲು ನಾವು ಗಲ್ಲ ಅಂತೀವಿ, ಅಂಥದ್ದು ಗಲ್ಲ ಒಡೆದು ದುಡ್ಡು ತಂದು ಇದ್ರಲ್ಲಿ ಹಾಕ್ತಾನೆ. ಅದ್ರಲ್ಲಿ ಬಹಳಷ್ಟು ದುಡ್ಡು ಇರ್ತದೆ. ನಿಮಗೆ ಆಶ್ಚರ್ಯ ಆಗೋಗ್ತದೆ. ನಂದಯ ಸ್ವಾಮಿಗೆ ಅವೇನೋ ಒಬ್ಬ ಇರ್ತಾರಲ್ಲ ಹಿರಿಯರಿಗೆ, ಅವ್ರಿಗೆ ಆಶ್ಚರ್ಯ ಆಗ್ತದೆ, ಏನಪ್ಪ ಹೇಳ್ತಕ್ಷಣ ಓಡಿ ಇಷ್ಟೊಂದು ದುಡ್ಡು ತಂದು ಕೊಟ್ಟ. ಅಪ್ಪೋರೆ ಹ್ಯಾಂಗಾರ ಮಾಡಿ ನಾ ಈ ಕೈಲಿ ಎಲ್ಲ ದುಡ್ಡು ತಗೋರಿ, ಇನ್ನೂ ಬೇಕಾದ್ರೆ ನಾನು ತಂದು ಕೊಡ್ತೀನಿ, ನನಗೆ ಹೇಗಾದ್ರೆ ಮಾಡಬೇಕು, ನೀವು ನನಗೆ ಲಿಂಗ ತಂದು ಕೊಡಬೇಕು, ದೇವ್ರು ತಂದು ಕೊಡಬೇಕು. ಆಯ್ತಪ್ಪ, ನೀ ಎಷ್ಟೊಂದು ಮಾಡಿದ್ಮೇಲೆ ನಾ ತಂದು ಕೊಡ್ತೀನಿ, ನಾ ಈಗ ಹೋಗ್ತಾ ಇದ್ದೀನಲ್ಲ, ನನಗೆ ಬರ್ಲಿಕ್ಕೆ ಸರಿ ಸುಮಾರು ಒಂದು ತಿಂಗಳಾಗೋಗ್ತದೆ. ನೀವು ಒಂದು ತಿಂಗಳವರೆಗೂ ನೀನು ಕಾಯ್ಬೇಕಾಗ್ತದೆ, ಮತ್ತು ನನಗೆ ನೀ ಗುರುತಿಸ್ಕೋಬೇಕು. ಯಾಕಂದ್ರೆ ಸಾವಿರಾರು ಜನದಲ್ಲಿ ನೀನೇ ಗುರುತಿಸ್ಕೋಬೇಕು, ನೀನೇ ನನಗೆ ಹಿಡಿಬೇಕು, ನನ್ನ ಮೇಲೆ ಲಿಂಗ ಇಸ್ಕೋಬೇಕು. ಆಯ್ತು ಆಯ್ತಪ್ಪ ಅಂತಾರೆ. ಆಯ್ತು, ತಿಂಗಳಾನ್ಗಟ್ಟಲೆ ಈ ಮನುಷ್ಯಾಗ ನಿದ್ದೆ ಇಲ್ಲ.
ಈ ಮನುಷ್ಯ ಕಾಯ್ತಾ ಇದ್ದಾನೆ, ದಿನಾಲು ಒಂದ್ ತಿಂಗಳು ಯಾವಾಗ ಆಗ್ತದೋ, ದಿನಾಲು ಹೋಗೋದು, ಅಲ್ಲೇ ಇರೋದು, ದಿನಾಲು ಆ ಕಡೆ ದಿಕ್ಕಿ ಮಾಡೋದು, ಒಂಥರ ಹುಚ್ಚಾದ ಹಂಗಾಗೋದು ಭಕ್ತಿಯಲ್ಲಿ. ಯಾಕಂದ್ರೆ ದೇವ್ರಂದ್ರೆ ಅವನಿಗೆ ಶುರು ಆಗೋದು, ಭಕ್ತಿ ಶುರು ಆಯ್ತು. ದಿನಾಲು ದೇವ್ರ ಧ್ಯಾನ ಮಾಡೋದು, ಮಲ್ಲಿಕಾರ್ಜುನ ಧ್ಯಾನ ಮಾಡೋದು, ಶಿವನ ಧ್ಯಾನ ಮಾಡೋದು, ಇದರಲ್ಲೇ ಕಾಲ ಕಳೀಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಒಂದು ತಿಂಗಳಾಯ್ತು. ಅವ್ರು ಹೇಳಿದ್ರು, ಇಂಥ ದಿವಸದಲ್ಲಿ ಬರ್ತೀವಿ ವಾಪಸ್ಸು, ಅಲ್ಲಿಂದ ಮುಗಿಸ್ಕೊಂಡು ನಿಮಗೆ ಈ ಜಾಗದಲ್ಲಿ ಇಂಥ ಟೈಮಲ್ಲಿ ಬರ್ತೀವಿ. ಆಯ್ತಂತ ಕಾಯ್ತು ಅನ್ಕೊಂತರು. ಜನ ಶುರು ಆಯ್ತಪ್ಪ, ಬರೋದೇ ಬರೋದು, ವಾಪಸ್ ಹೋಗ್ಬೇಕಲ್ಲ ಅವ್ರವ್ರ ಊರಿಗೆ. ಈ ಮನುಷ್ಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಿಕ್ಕೆ ಶುರು ಮಾಡ್ದ. ಒಬ್ರಿಗೊಬ್ರಿಗೆ ಅವ್ರಿಗೆ ಕೇಳ್ದ, ನಂದಯ್ಯ ಸ್ವಾಮಿ ಅವ್ರು ಬರ್ತಾ ಇದ್ದಾರೆ ಅನ್ರಿ. ಹ್ಞೂ, ಹಿಂದಿದ್ದಾರೆ, ಬರ್ತಾ ಇದ್ದಾರೆ. ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಿಕ್ಕೆ ಶುರು ಮಾಡ್ದ. ಎಷ್ಟೋ ಸಾವಿರಾರು ಜನ ಹೋದ್ರು. ಅದಲ್ಲಿ ಹಿಂದ ಆ ವಯಸ್ಸಾದವರು ಅಪ್ಪವರು ನಂದಯ್ಯ ಸ್ವಾಮಿ ಅವರು ಬರ್ತಾ ಇದ್ರು. ಹಂಗೆ ಬರ್ತಾ ಬರ್ತಾ ಆ ನಂದಯ್ಯ ಸ್ವಾಮಿನೂ ದೂರದಿಂದಾನೆ ಈ ಮನುಷ್ಯ ನೋಡ್ದ, ಮೀರ ಗೊಲ್ಲ ನೋಡ್ದ. ನೋಡ್ ತಕ್ಷಣ ಜೀವ ತಣ್ಣಗೆ ಆಗೋಯ್ತು. ಯಪ್ಪ, ಈ ಮನುಷ್ಯನ ನನಗೆ ದುಡ್ಡು ಕೊಟ್ಟಿದ್ದ ಲಿಂಗ ತರ್ಲಕ, ನಾವು ಲಿಂಗ ತಂದಿಲ್ವಲ್ಲ, ನಾವು ಹ್ಯಾಂಗ್ ಮಾಡ್ಬೇಕು ಅಂತ ಅವನಿಗೆ ಚಿಂತೆ ಶುರು ಆಯ್ತು. ದುಡ್ಡು ಬೇಜಾನ್ ಇಸ್ಕೊಂಡಿದ್ದ ಅವನ ಸಲುವಾಗಿ, ಖರ್ಚಿನ ಸಲುವಾಗಿ, ಈಗ ಲಿಂಗ ಖರ್ಚಿನ ಸಲುವಾಗಿ ಎಲ್ಲ ಇಟ್ಕೊಂಡಿದ್ದ, ಕಡೆಗೆ ಲಿಂಗ ತಂದಿಲ್ಲ. ಈಗ ಅವನಿಗೆ ಚಿಂತೆ ಶುರು ಆಯ್ತು. ಚಿಂತೆ ಶುರು ಆಯ್ತು, ಹ್ಯಾಂಗ್ ಮಾಡ್ಬೇಕಪ್ಪ ಅಂತ ಅವನ ಮಲ್ಲೆ ಒಳಗೆ ಏಟಾಲ ಶುರು ಮಾಡ್ದ, ಅತ್ತ ಇತ್ತ ನೋಡ್ದ. ಆಮೇಲೆ ದೂರಿದ್ದಾಗೆ ಅಲ್ಲಿಂದ ಒಂದು ಎಡಗಾಲ್ದಾಗ ಒಂದು ಹಿಕ್ಕಿ, ಕುರಿ ಹಿಕ್ಕಿ, ಹಿಕ್ಕಿನ ತಗೊಂಡು ಕೈದಾಗ ಇಟ್ಕೊಂಡ. ಅವ ಸ್ವಾಮಿ ನೋಡ್ ತಕ್ಷಣ ಓಡ್ ಬಂದ, ಅಪ್ಪೋರೇ ಅಪ್ಪೋರೇ ಅಪ್ಪೋರೇ, ನಮ್ ಲಿಂಗ ತಂದ್ರಿ ಅನ್ರಿ, ನಮ್ ದೇವ್ರ ತಂದ್ರಿ ಅಂತ ಅಡ್ಡಿ ಬೀಳಕ್ ಶುರು ಮಾಡ್ದ. ಏ ತಡಿ ತಡಿ ತಡಿ, ಏ ಸಮಾಧಾನ ಸಮಾಧಾನ ಅಂತಂದು ಸಮಾಧಾನ ಮಾಡಿ, ನೀ ಕೂಡು, ನನಗೆಲ್ಲ ಹೇಳ್ತೀನಿ, ನಿನಗೆ ಕೊಡ್ತೀನಿ, ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಅಂತಂದು. ನೋಡಪ್ಪ, ನಾ ಲಿಂಗ ತರಬೇಕಾದ್ರೆ ನೀನು ಈ ಬಾಹ್ಯ ಇದ್ರಲ್ಲಿ ನೋಡಬಾರ್ದು, ಮನಸ್ಸಿಂದ, ಒಳಗಿನ ಮನಸ್ಸಿಂದ ನೋಡಬೇಕು. ಇದು ದೇವರು, ಇದು ಬಹಳ ಶ್ರದ್ಧೆಯಿಂದ ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು, ಅದಕ್ಕೆ ನೈವೇದ್ಯ ಇಡಬೇಕು, ಅದಕ್ಕೆ ಹಾಲಿನಿಂದ ಅಭಿಷೇಕ ಮಾಡಬೇಕು ಅಂತ ನಂದಯ್ಯ ಸ್ವಾಮಿ ಹೇಳ್ಕೊಂಡು. ಆಯ್ತು ಅಪ್ಪರು, ನೀವು ಹೆಂಗೆ ಹೆಂಗೆ ಹೇಳ್ತೀರಿ ಹಾಗೆಲ್ಲ ನಾನು ಪೂಜೆ ಮಾಡ್ತೀನಿ. ಆಯ್ತು ನೋಡಪ್ಪ, ಈ ಲಿಂಗ ಹ್ಯಾಂಗದ ಮುಚ್ಚಿ ತಗೋ, ಹಾಗೆ ಇಟ್ಕೋ. ಅದು ಹೋಗಿ ನೀವು ಎದ್ರ ಮೇಲೆ ಇಡ್ತಿ ಅಂತಂದ್ರೆ ಕುರಿ ಹಿಕ್ಕಿ ಗೊಬ್ಬರ ಮಾಡ್ತಿಲ್ಲ, ಅದ್ರ ಮೇಲೆ ಇಟ್ಟು, ಅದ್ರ ಮೇಲೆ ದಿನಾಲು ಹೂವು ಇಟ್ಟು, ನಿನ್ನ ಕುರಿ ಹಾಲನ್ನೆಲ್ಲ ಅದಕ್ಕೆ ಹಾಕಿ ಪೂಜೆ ಮಾಡಬೇಕು, ಅಭಿಷೇಕ ಮಾಡಬೇಕು. ಆಯ್ತಪ್ಪ ರೀ, ನೀವು ಹೆಂಗೆ ಹೆಂಗೆ ಹೇಳ್ತೀರ ಹಾಗೆ ಮಾಡ್ತೀವಿ ಅಂತಂದು ಆ ಲಿಂಗ ಕುರಿ ಗೊಬ್ಬರದು, ಕುರಿ ಹತ್ರ ಇರೋರು ಗೊಬ್ಬರ ಇರ್ತದ, ಅದ್ರ ಮ್ಯಾಲ ಒಯ್ದು ಲಿಂಗ ಇಟ್ಟು, ಜಾಜಿ ಮಲ್ಲಿಗೆ ಅಂತ, ಸದಾ ಮಲ್ಲಿಗೆ ಅಂತ, ಈಗ ಸಾಮಾನ್ಯ ಸದಾ ಮಲ್ಲಿಗೆ ಅಂತ ದಿನಾಲು ಏಕಕಲ್ಲದ ನೋಡಿ, ಅಂಥವೆಲ್ಲ ದಿನಾಲು ಹೂ ಇರ್ತಾವಲ್ಲ ಗುಡ್ಡ ಗಾಡ್ದಾಗೆಲ್ಲ, ಅಂತ ಹೂ ಇಟ್ಟು ಪೂರ್ತಿ ಆ ಹಿಕ್ಕಿ ಅಂದ್ರೆ ಲಿಂಗನೇ ಮುಚ್ಚಿಬಿಟ್ಟು ಹಾಲು ಅದನ್ನ ಕಡೆಯೋದೇನು, ಅದ್ರ ಮೇಲೆ ಸುರ್ಸೋದೇನು, ಇದೆಲ್ಲ ಪೂಜೆ ಭಕ್ತಿಯಿಂದ ಎಲ್ಲ ಮೈ ಮರ್ತೋದು. ಮನೆ ಮರ್ತಾ ಎಲ್ಲ ಮರ್ತಾ ಬರೀ ಅದಾಗೆ.
ಅಲ್ಲಿ ದಿನಾಲೂ ಇಂತಿಷ್ಟು ಸೇರ್ ಹಾಲು ಮನೆಗೆ ಹೋಗ್ತಿತ್ತು, ಮೊಸರು ಹೋಗ್ತಿತ್ತು, ತುಪ್ಪ ಆಯ್ತಿತ್ತು, ಬೆಣ್ಣೆ ಆಯ್ತಿತ್ತು, ಮಜ್ಜಿಗೆ ಆಯ್ತಿತ್ತು, ಅದೆಲ್ಲ ನಿಂತೋಲತ್ತು. ತಾಯಿಗೆ ತಂದೆಗೆ ಎಲ್ಲ ಚಿಂತೆ ಆಗೋಯ್ತು. ನನ್ನ ಮಗ ಏನ್ ಮಾಡ್ಲತ್ತನ, ಹಾಲು ಎಷ್ಟು ಲೀಟರ್ ಬರಬೇಕು, ಎಷ್ಟು ಸೇರ್ ಬರಬೇಕು, ಅಷ್ಟೊಂದು ಹಾಲು ಬರ್ತಾ ಇಲ್ಲ, ಎಷ್ಟು ಮೊಸರು ಆಗ್ಬೇಕು ಅಷ್ಟು ಮೊಸರು ಆಗ್ತಾ ಇಲ್ಲ, ಮಜ್ಜಿಗೆ ಆಗ್ತಾ ಇಲ್ಲ, ಇವ ಏನ್ ಮಾಡ್ತಾನ ಅಂದ್ರೆ ಅಕ್ಕ ಪಕ್ಕದವ್ರು ಹೇಳ್ತಾರ, ಯಾರೋ ಒಬ್ಬ ಗುರು ಬಂದು ಅವ್ರಿಗೆ ಒಂದು ಲಿಂಗ ಕೊಟ್ಟದ ಅಂತ, ಆ ಲಿಂಗ ಇಟ್ಟು ದಿನಾಲು ಅದೇ ಪೂಜೆ ಮಾಡ್ತಾನ, ಇದ್ದ ಬದ್ದಿದ ಕುರಿ ಹಾಲುಗಳನ್ನೆಲ್ಲ ಹಿಂಡ್ಲತನ, ಅದಕ್ಕೆ ಸುರಿಲತನ. ತಂದೆಗೆ ಸಿಡಿಪಿಡಿ ಸಿಡಿಪಿಡಿ ಸಿಡಿಪಿಡಿ, ನನ್ನ ಮಗ ಏನು ಹುಚ್ಚಾಗ್ಯಾನ ಏನಾಗ್ಯಾನ ಅಂತ ಅಲ್ಲಿಂದ ಧಾಡ್ ಪೂಡ್ ಧಾಡ್ ಪೂಡ್ ಮಾಡ್ಕೋತ ಓಡ್ಕೋತ ಬಂದು ಬಂದು ಮಗನ ಜೊತೆ ಬೈಲಿಕ್ಕೆ ಶುರು ಮಾಡಿದ್ರು. ಬೈಲಿಕ್ಕೆ ಶುರು ಮಾಡಿದ್ರ ಅಲ್ಲೆಲ್ಲ ಹಿಕ್ಕಿತ್ತು. ಅಂದ್ರೆ ಹಿಕ್ಕಿ ಅಂದ್ರೆ ಲಿಂಗ, ಲಿಂಗ ಪೂಜೆ, ಅದ್ರ ಮ್ಯಾಲ ಹಾಲು ಸುರಿಯೋದು, ಅದು ಹಳ್ಳದಪ್ಪಲೆ ಹರ್ಕೋತ ಹೋಗೋದು, ಇದೆಲ್ಲ ತಂದೆ ನೋಡು ಅವ್ನು ಸಿಟ್ಟು ಬಂದು ಅವ್ರು ಏನ್ ಮಾಡಿದ್ರು, ತಂದೆ ಒದ್ರು. ಅದೆಲ್ಲ ಏನು ಹಿಕ್ಕಿದ ಗುಂಪಿ ಕಟ್ಟಿದ್ರಲ್ಲ ಅದಕ್ಕೆಲ್ಲ ಒದ್ರು. ಒದ್ದು ಚಲ್ಲ ಪಿಲ್ಲಿ ಚಲ್ಲ ಪಿಲ್ಲಿ ಮಾಡಿದ್ರು. ಈ ಮನುಷ್ಯಾಗ ಆ ದೇವ್ರ ಭಕ್ತಿ ಅಂದ್ರೆ ಭಕ್ತಿ. ಆ ಅಪ್ಪ ಹೇಳ್ತಾರೆ, ನೀವೆಲ್ಲ ಹಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ, ಅದು ಏನು ಮಾಡಬೇಡಿ, ಮುಟ್ಟಬೇಡಿ, ನಾನು ಬಹಳಷ್ಟು ಪೂಜೆ ಮಾಡ್ತಾ ಇದ್ದೀನಿ ಅಂದ್ರೂ ಆ ತಂದೆ ಕೇಳಲ್ಲ. ಅದು ಎಲ್ಲ ಚಲ್ಲ ಪಿಲ್ಲಿ ಆಗಿನ ಮ್ಯಾಕ ಆ ತಂದಿನೂ ಕೊಡ್ಡಿ ತೊಗೊಂಡ್ ಬಂದಿರ್ತಾನೆ, ಇವನು ಹೊಡಿಯೋಕೆ ಅಂತಾನೆ.
ಹಾಂ. ಹಾಂ, ನಮಸ್ಕಾರ.
ಅದೇ ಕೊಡ್ಡಿ ತಗೋತಾರ, ತಂದೆ ಕಚಲ್ ಅಂತ ಹಾಕಿ
ಹಾಂ. ಅವು ಹುಡುಗರು ನಮಗೆ
ಯಾಕ ನೋಡಿ ತಂದಿ ಬಿದ್ದ ನೆಲಕ್ಕ.
ಅದೇ ಎಲ್ಲ ಹತ್ರ ಫೋನ್ ಹಚ್ತಿದ್ರು, ಹಾಗೇನಿಲ್ಲ, ಕಲ್ಲತ್ತಿಲ್ಲ ಯಾರು ಭೀ.
ಊರ್ ಜನರಿಗೆಲ್ಲ ಗೊತ್ತಾಯ್ತು. ಊರ್ ಪಟೇಲ, ಶಾನ್ಭೋಗ, ದೇಸಾಯಿ ಎಲ್ಲರೂ ರೋಡ್ ಬಂದರು.
ಮತ್ತು ಅವು
ರೋಡ್ ಬಂದು ಇವನು ಹಿಡಿಬೇಕು, ಅರೆಸ್ಟ್ ಮಾಡಬೇಕು, ಎಲ್ಲ ಮಾಡ್ಬೇಕಲ್ಲ.
ಮಾಡಿರಿ ಈಗ. ಬರ್ರಿ, ಯಾಗಾರ ಬರ್ರಿ.
ಆಮೇಲೆ ತಾಯಿಗೆ ಗೊತ್ತಾಯ್ತು ನನ್ನ ಗಂಡು ಸಾಯ್ಸ್ಯಾನ.
ಈಗೆಲ್ಲ ಮಕ್ಕಳು ಆಶ್ರಮದಾಗ ಕೆಲವು ಸಣ್ಣ ಅಲ್ಲವ.
ತಾಯಿ ಚೀರಾಡ್ಕೋತ ಹಾರಾಡ್ಕೋತ ಬಂದು ಮಗನ ಜೊತೆ ಜಗಳ, ಬೈಯೋದೇ ಬೈಯೋದು, ಏನೋ ಬಹಳಷ್ಟು ಬೈತಲ್ಲ ಹಂಗೆ ಹೆಣ್ಮಕ್ಳು ಹಂಗೆ ಬೈಲಕ್ ಶುರು ಮಾಡಿದ್ರು.
ಹ್ಞೂ.
ನೀನ್ ಸಲಕ್ ನಾವು ಎಷ್ಟು ಬೆಳೆಸಿದೆವು, ಎಷ್ಟು ನಿನಗೆ ದೊಡ್ಡವ್ರು ಮಾಡಿದೆವು, ಎಷ್ಟು ನಿನಗೆ ಪ್ರೀತಿಯಿಂದ ಮಾಡಿದೆವು, ನೀ ಎಂತ ಕೆಲಸ ಮಾಡಿದಿ, ತಂದೆಗೆ ಕೊಲೆ ಮಾಡಿದಿ, ಹಂಗ ಹಿಂಗೆಲ್ಲ ಶುರು ಮಾಡಿ.
ಆಯ್ತು ಆಯ್ತು, ಬರ್ರಿ. ಇಲ್ಲಿ ಬಂದಾವೆಲ್ಲ ನೋಡಿರಿ, ಇಲ್ಲಿ ಹೋದ್ರೆ ಅಲ್ಲಿ ಇರ್ತಾರೆ. ಹಾಂ.
ಜನ ಎಲ್ಲ ಬಂದ್ರು, ಈಗ ಇವನು ಹಿಡ್ಕೊಂಡು ಹೋಗ್ಬೇಕು. ಆವಾಗ ಪರಮಾತ್ಮ ಕೇಳ್ತಾನ, ಪರಮಾತ್ಮ ನನ್ನ ಕೈಯಿಂದ ಇದು ಏನು ಅನ್ಯಾಯ ಆಗೋಯ್ತು, ಇದು ಆಗಬಾರ್ದಾಗಿತ್ತು, ನನ್ನ ತಂದೆಗೆ ಕೊಲೆ ಮಾಡ್ದ, ಮತ್ತೆ ಈಗ ಯಾರು ಇದೆಲ್ಲ ಸುಳ್ಳು ಅಂತ ಇದ್ದಾರ, ನೀನ್ ಏನಾದ್ರು ಒಂದು ದಯ ತೋರಪ್ಪ ಅಂತಂದಾಗ ಸಾಕ್ಷಾತ್ ಪರಶಿವನೇ ಬಂದು ಆಶೀರ್ವಾದ ಮಾಡ್ತಾನೆ.
ಹಾಂ ಹಾಂ, ಕರೀತಾರೆ ಎಲ್ಲರಿಗೆ. ಸನ್ಮಾನ ಮಾಡಪ್ಪರಿ ಕರೀತಾರೆ. ಸನ್ಮಾನ ಮಾಡಪ್ಪರಿ ಕರೀತಾರೆ.
ಲಿಂಗ ರೂಪದಲ್ಲಿ ಬರ್ತಾನೆ. ಲಿಂಗ ಅವನೇ ಸ್ವತಃ ನೀನ್ ಮಾಡಿರೋ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ನಾನೇ ಪರಮಾತ್ಮ ಇದ್ದೀನಿ, ನೀ ಏನು ಚಿಂತೆ ಮಾಡಬೇಡ, ನಿನಗೆ ಏನು ವರ ಬೇಕು ಕೇಳು ಅಂತ. ಪರಮಾತ್ಮ, ನಾನಂತೂ ಬಹಳ ತಪ್ಪು ಮಾಡಿದೆ, ನಮ್ಮ ತಂದೆ ಹೊಡೆದಾಗ್ದೆ, ನಮ್ಮ ತಾಯಿಗೆ ವಿಧವೆ ಮಾಡಿದೆ, ಜನ ಎಲ್ಲ ನನಗೆ ತಪ್ಪು ತಿಳ್ಕೊತಾ ಇದ್ದಾರೆ. ನಮ್ಮ ತಂದೆಗೆ ಯಥಾ ಪ್ರಕಾರ ಮಾಡುವಂದಾಗ ಪರಮಾತ್ಮ ಆಶೀರ್ವಾದ ಮಾಡ್ತಾನ. ಅಲ್ಲೊಂದು ಚಮತ್ಕಾರ ನಡೀತದೆ. ತಂದೆ ಸತ್ತು ಬಿದ್ದಿದ್ದು ಮತ್ತೆ ಜೀವಂತ ಆಗ್ತಾನೆ. ಮತ್ತೆ ಇವ್ರಿಗೆ ಮತ್ತೆ ಏನಾದ್ರು ಬೇಡ್ಕೊಂತಾರೆ, ನನಗೆ ಏನು ಬೇಕಾಗಿಲ್ಲ ತಂದೆ, ಎಲ್ಲ ಏನಾದ್ರು ಬೇಡ್ಕೊ, ನಾ ಏನು ಬೇಡಲ್ಲ, ನೀವೇ ಏನಾದ್ರು ಆಶೀರ್ವಾದ ಕೊಡಂಗಿದ್ರೆ ಕೊಡ್ರಿ ಅಂದಾಗ ಆ ಪರಮಾತ್ಮ ನೀನು ಏನು ಹೇಳ್ತೀಯೋ ಏನು ಅಂತೀಯೋ ಆ ಥರ ನಡೀತದೆ ಈ ಊರಲ್ಲಿ, ನಿಂದ ಶ್ರೇಯಸ್ಸಾಗ್ತದೆ, ನಿನ್ನ ಏಳಿಗೆ ಆಗ್ತದೆ ಅಂತ ಹೇಳಿ ಆಶೀರ್ವಾದ ಮಾಡಿ ಅವರು ಏಕೆ ಇದು ಆಗೋಗ್ತಾರೆ, ಮಾಯ ಆಗೋಗ್ತಾರೆ. ಜನ ಎಲ್ಲ ನೋಡಿರ್ತಾರೆ, ಇವನಿಂದ ನಾವು ಪರಮಾತ್ಮ ನೋಡಿದ್ದೀವಿ, ಇವನಿಂದ ನಾವು ದೈವ ದೇವ್ರಿಗೆ ನೋಡಿದ್ದೀವಿ ಅಂತಂದು ಎಲ್ಲ ಪ್ರಚಾರ ಆಗೋಗ್ತದೆ. ಪ್ರಚಾರ ಆದ ನಂತರ ಇವನ ಹೆಸರು ಶುರು ಆಯ್ತು. ಎಲ್ಲಿ ನೋಡ್, ಏನೇ ಊರಲ್ಲಿ ಏನೇ ಕಾರ್ಯಕ್ರಮ ಇರಲಿ, ವೀರಗೋಲ್ಲ ಬರ್ತದೆ. ಹಾ, ಅಪ್ಪರು ಬಂದೆಲ್ಲ ಬರ್ತಾ ಇದ್ದಾರೆ. ಆಮೇಲೆ ನೀವೇನು ಕಾತರತೆಯಿಂದ ಕಾಯ್ತಾ ಇದ್ದೀರಿ, ಅವರೆಲ್ಲರೂ ಬರ್ತಾ ಇದ್ದಾರೆ. ಆ ಕಾರಣದಿಂದ ನಾನು ಇಲ್ಲಿಗೆ ಮೊಟಕುಗೊಳಿಸ್ತೀನಿ. ಅವ್ರು ಯಾರೂ ಇಲ್ಲ ಅಂತ ನಾನು ಸ್ವಲ್ಪ ಹೇಳೋಣ ಅಂತ ಇದ್ದೆ. ನೀವೆಲ್ಲ ಏನೇನು ಕೇಳಿದ್ರು ಏನೇನು ಬಿಟ್ರು, ನಂದು ಏನಾದ್ರು ತಪ್ಪು ತಪ್ಪು ಆದರೆ ನಿಮ್ಮ ಉಡಿಯಲ್ಲಿ ಹಾಕೊಡ್ರಿ, ನನಗೆ ಕ್ಷಮಿಸಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಇಲ್ಲಿಗೆ ನಿಲ್ಲಿಸ್ತೀನಿ. ಬೇರೆಯವರಿಗೆ ಬರ ಮಾಡ್ಕೊಳ್ಳೋಣ, ಅವರಿಗೆ ಸ್ವಾಗತ ಕೋರಿ ಅಂತ ಕೇಳ್ಕೊತಾ ನನ್ನ ಮಾತು ನಿಲ್ಲಿಸಿ.